ನಮಸ್ತೆ, ಬಿ ಗಣಪತಿ ಚಾನಲ್ಗೆ ಸ್ವಾಗತ. ಇಲ್ಲಿ ಬಂದಾಗ ನೀವು ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ಪ್ರತಿಮೆಯನ್ನು ನೋಡಿ ಅಲ್ಲಿಂದ ಹೆಚ್ಚು ಕಮ್ಮಿ ಒಂದು 5ರಿಂದ 10 ನಿಮಿಷದ ಮಾರ್ಗದಲ್ಲಿ ಬೈ ವಾಕು ಬರ್ಬೋದು, ಇಲ್ಲದೇ ಇದ್ದರೆ ನೀವು ರಿಕ್ಷಾದಲ್ಲಿ ಬರ್ಬೋದು ಅಥವಾ ಬಸ್ಸಲ್ಲಿ ಬರಬೇಕು. ಮೂರೇ ದಾರಿ ಇರೋದು. ಯಾಕೆಂತಂದರೆ ಇಲ್ಲಿ ನಿಮ್ಮ ಖಾಸಗಿ ವಾಹನವನ್ನು ಬಿಡುವುದಿಲ್ಲ. ಗೌರ್ಮೆಂಟಿನ ವಿಶೇಷವಾದಂಥ ಅನುಮತಿ ಪಡೆದ್ರೆ ಮಾತ್ರ ಖಾಸಗಿ ವಾಹನವನ್ನು ಬಿಡ್ತಾರೆ. ಇಲ್ಲಿ ಕೆವಾಡಿಯ jungle safari ಅನ್ನುವಂಥ ಒಂದು ಪ್ರದೇಶಕ್ಕೆ ನಾವು ಬಂದು ನಿಂತಿದ್ದೇವೆ. ಬೋರ್ಡಲ್ಲಿದೆ 1000ಕ್ಕೂ ಹೆಚ್ಚು ಪ್ರಾಣಿಗಳು, ಪಕ್ಷಿಗಳು ಇತ್ಯಾದಿಗಳು ಇತ್ಯಾದಿಗಳು ಎಲ್ಲ ಇದೆ ಅಂತ ಬೋರ್ಡಲ್ಲಿದೆ. ಒಳಗೆ ಹೋಗಿ ನೋಡಬೇಕು. ಬಟ್ ಇದರ ಆ್ಯಂಬಿಯನ್ಸ್ ಬಹಳ ಚೆನ್ನಾಗಿದೆ. ಯಾಕಂತಂದರೆ ಇಲ್ಲಿ ಅದರ ನೋಟವೇ ನಮ್ಮನ್ನು ಒಳಗಡೆ ತುಂಬ ಆಕರ್ಷಿಸುವಾಗಿದೆ. ಅಲ್ಲಿ ಬರುವಂಥ ಎಲ್ಲ ಪ್ರೇಕ್ಷಕರು ಇಲ್ಲಿ ಬಂದು ನುಗ್ತಾರೆ. ಇಲ್ಲಿ ಟಿಕೆಟ್ ತಗೋಬೇಕು ಮತ್ತು ಮುಂಗಡವಾಗಿ ಆನ್ಲೈನ್ ಟಿಕೆಟ್ ಬುಕ್ ಮಾಡುವ ಸಾಧ್ಯತೆಯು ಕೂಡ ಇದೆ. ನೀವು ಬಂದಾಗ ಇದನ್ನು ಅನುಭವಿಸ್ಬೋದು. ನಾನು ಫಸ್ಟ್ ನೋಡ್ಕೊಬಂದು ನಿಮ್ಗೆ ಒಳಗೆ ಏನೇನಿದೆ ಅಂತ ಹೇಳ್ತೇನೆ. ಬನ್ನಿ ಹೋಗೋಣ. ಕೆವಾಡಿಯ ಜಂಗಲ್ ಸಫಾರಿಗೆ ಹೋಗುವಾಗ ನೀವು ಟಿಕೆಟಿಗೆ ಅಲ್ಲಿ ಸರತಿ ಸಾಲಿನಲ್ಲಿ ನಿಲ್ಲಬೇಕು. ಮತ್ತು ಏನನ್ನು ತೆಗೆದುಕೊಂಡು ಹೋಗ್ಬೋದು, ಏನನ್ನು ತೆಗೆದುಕೊಂಡು ಹೋಗಬಾರ್ದು, ಕೆಲವು ರಿಸ್ಟ್ರಿಕ್ಷನ್ಸು ಇದೆಲ್ಲ ಇದೆ. ಅದರ ಬೋರ್ಡನ್ನೆಲ್ಲ ನೀವು ಅಲ್ಲಿ ಓದ್ಕೋಬೇಕು. ಅಲ್ಲಿ ಓದಿಕೊಂಡು ಅಲ್ಲಿಯ ಶಿಸ್ತಿಗೆ ತಕ್ಕಾಗಿ ನಾವು ಹೋಗಬೇಕಾಗತ್ತೆ. ಆನ್ಲೈನಲ್ಲೂ ಬುಕ್ ಮಾಡ್ಬೋದು, ಆಫ್ಲೈನಲ್ಲೂ ಬುಕ್ ಮಾಡ್ಬೋದು. ಬಟ್ ಎಲ್ಲ ಕಡೆಗೂ ಒಂದು ಶಿಸ್ತಿದೆ ಮತ್ತು ಭಾಳ ಕ್ಲೀನಾಗಿ ಇಟ್ಟಿದ್ದಾರೆ. ಕೆಲವು ಕಡೆ ಕಾಲ್ನಡಿಗೆಯಲ್ಲಿ ಹೋಗಬೇಕು, ಕೆಲವು ಕಡೆ ಎಕೋ ಫ್ರೆಂಡ್ಲಿ ವಾಹನಗಳನ್ನು ಇಟ್ಟಿದ್ದಾರೆ. ಮತ್ತು ಇಲ್ಲೆಲ್ಲ ನೋಡಿ ಅದು ಎಷ್ಟು ವಿಸ್ತೀರ್ಣ ಇದೆ, ಏನಿದೆ, ಮತ್ತು ಏನನ್ನು ಮಾಡಬೇಕು, ಏನನ್ನು ಮಾಡಬಾರ್ದು, ಯಾವ ಜಾಗ್ರತೆಯನ್ನು ವಹಿಸಬೇಕು, ಅವೆಲ್ಲವನ್ನು ಇಲ್ಲಿ ನಿಮಗೆ ಬೋರ್ಡ್ಗಳನ್ನು ಮೂಲಕ ಹೇಳ್ತಾ ಹೋಗ್ತಾರೆ. ನಿಮಗಲ್ಲಿ ನಿರ್ದಿಷ್ಟ ಗೈಡ್ ಅಂತ ಇರೋದಿಲ್ಲ. ನೀವೇ ನಿಮ್ಮನ್ನು ಸಂಭಾಳಿಸ್ಕೊಂಡು ಹೋಗಬೇಕು, ನೋಡಬೇಕು. ಅಲ್ಲಿರುವ ಪ್ರಾಣಿಗಳೊಟ್ಟಿಗೆ ನೀವು ನಿಮ್ಮ ಖುಷಿಯನ್ನು ನೀವು ಹಂಚ್ಕೋಬೋದು. ಪ್ರಾಣಿಗಳ ಮಧ್ಯೆ ಅಲ್ಲಿ ಗ್ಲಾಸ್ ಇದೆ, ಮತ್ತು ದೂರದಿಂದ ನೋಡಬೇಕು. ತುಂಬ ವಿಸ್ತಾರವಾಗಿದೆ ಮತ್ತು ತುಂಬ ಶಿಸ್ತುಬದ್ಧವಾಗಿ ಮಾಡಲಾಗಿದೆ ಇದು. ಪ್ರಾಯಶಃ ನೀವು ಏಕತಾ ಮೂರ್ತಿಯನ್ನು ನೋಡಿಕೊಂಡು ಬಂದಂಥವರಿಗೆ ಇದೊಂದು ಪ್ರತ್ಯೇಕವಾದಂಥ ಒಂದು ಮನೋರಂಜನೆ ಇದು. ಈ ರೀತಿ ಗ್ಲಾಸ್ ಹಾಕಿದ್ದಾರೆ. ಆ ಗ್ಲಾಸಿನ ಒಳಗಡೆ ಪ್ರಾಣಿಗಳು, ಪಕ್ಷಿಗಳು ಎಲ್ಲವೂ ಇರ್ತವೆ. ಇಲ್ಲಿ ದೂರದಲ್ಲಿ ನಿಮಗೆ ನೋಡಿ, ಇಲ್ಲಿ ಚಿರತೆ ಮಲಗಿದೆ. ಒಂದೊಂದರಲ್ಲಿ ಕೆಲವು ಕಡೆ 1 2 ಚಿರತೆ ಇರ್ತದೆ, ಒಂದೊಂದು ಕಡೆ 2 3 4 ಎಲ್ಲ ಇದೆ. ಬೇರೆ ಬೇರೆ ವಿಭಾಗಗಳನ್ನು ಮಾಡಿದ್ದಾರೆ. ನಾವೀಗ ಪ್ರಥಮವಾಗಿ ಕಾಲ್ನಡಿಗೆಯಲ್ಲಿ ಹೋಗ್ತಾ ಇದ್ದೇವೆ. ಇಲ್ಲಿ ನೋಡಿ, ಈ ಥರದ ಬಿಲ್ಡಿಂಗ್ಗಳನ್ನು ಕಟ್ಟಿದ್ದಾರೆ, ಗ್ಲಾಸನ್ನು ಹಾಕಿದ್ದಾರೆ. ಅದರ ಹೊರಗಡೆ, ಆ ಗ್ಲಾಸಿನ ಒಳಗಡೆ ಪ್ರಾಣಿಗಳನ್ನು ಬಿಟ್ಟಿದ್ದಾರೆ. ಇಲ್ಲಿ ಹೆಚ್ಚು ಶಾಲಾ ಮಕ್ಕಳನ್ನು ಕಾಣ್ತೀರಿ. ಮತ್ತು ಬೇರೆ ಬೇರೆ ಇಡೀ ಭಾರತದಿಂದ, ವಿದೇಶದಿಂದ ಎಲ್ಲ ಕಡೆಯಿಂದ ಇಲ್ಲಿ ಬರ್ತಾರೆ. ಅವತ್ತು ನಾವು ಹೋದಾಗ ಸ್ವಲ್ಪ ರಶ್ಯ ಇತ್ತು ಅಂತ ಹೇಳ್ಬೋದು. ಮತ್ತು ಇದು ಅರಣ್ಯ ಇಲಾಖೆಯವರ ಉಸ್ತುವಾರಿಯಲ್ಲಿರುವುದರಿಂದ ಭಾಳ ಸಮೃದ್ಧವಾಗಿ ಪರಿಸರವನ್ನು ಅಲ್ಲಿ ಬೆಳೆಸಲಾಗಿದೆ. ಮತ್ತು ಮುಖ್ಯವಾಗಿ ಸ್ವಚ್ಛತೆಯನ್ನು ಇಡಲಾಗಿದೆ, ಎಲ್ಲೂ ನೂಕು ನುಗ್ಗಲಿಲ್ಲ. ನೋಡಿ, ಇದು ಬಿಳೆಯ ಹುಲಿ. ಇಲ್ಲಿ 2 3 ಏನೋ ಇದೆ. ಇದು ಒಂದು ಭಾಳ ಬೃಹದಾಕಾರವಾಗಿದೆ. ರಾಜಗಾಂಭೀರ್ಯದಿಂದ ಅದು ಅತ್ತಂದಿತ್ತ ಇತ್ತಿಂದತ್ತ ತಿರುಗಾಡ್ತದೆ. ಗ್ಲಾಸ್ ಇರೋದ್ರಿಂದ ನಾವು ಹತ್ತಿರ ಮೈ ಮುಟ್ಟದಷ್ಟು ಹತ್ತಿರದಲ್ಲಿ ಅದನ್ನು ನೋಡ್ಬೋದು. ಮಕ್ಕಳಿಗಂತೂ ಆ ಖುಷಿಯನ್ನು ಅವರು ಹೇಗೆ ವ್ಯಕ್ತಪಡಿಸ್ತಿದ್ರು ಅಂತಂದರೆ ಕೂಗ್ತಾಯಿದ್ರು, ಕೇಕೆ ಹಾಕ್ತಾಯಿದ್ರು. ಭಾಳ ಮಜವಾಗಿದೆ ಅದು. ಇಲ್ಲಿ ಒಳಗಡೆಗೆ ನಿಮ್ಗೆ ಯಾವುದೇ ಆಹಾರದ ವಿಲೇವಾರಿ ವಿತರಣೆ ಇಲ್ಲ. ಎಲ್ಲೋ ಒಂದು ಕಡೆ ನಿಮಗೆ ಒಂದು ಆಹಾರದ ವ್ಯವಸ್ಥೆ ಇದೆ ಅಂತ ಅನಿಸ್ತದೆ ನನಗೆ. ಆದರೂ ಅಲ್ಲಿ ಬಹುಶಃ ಅದರ ಸ್ವಚ್ಛತೆಯ ದೃಷ್ಟಿಯಿಂದ ಅವರು ಆ ಥರದ ವ್ಯವಸ್ಥೆ ಮಾಡಿಲ್ಲ. ಇಲ್ಲಿ ನೋಡಿ, ಒಬ್ಬರು ವಿದೇಶದವರು ಬಂದಿದ್ದಾರೆ, ಆಗಾಗ ಬರ್ತಾರಂತೆ ಅವರು. ಅವರನ್ನು ನಾವು ಮಾತಾಡಿಸ್ಬೇಕು ಅಂತ ಅಂದ್ಕೊಂಡೆವು. ಮತ್ತು ನೋಡಿ, ಇಲ್ಲಿ ಎಕೋ ಫ್ರೆಂಡ್ಲಿ ವಾಹನದಲ್ಲಿ ಆ ವಿಸ್ತಾರವಾದಂಥ ಒಂದು ಪ್ರದೇಶವನ್ನು ನಮ್ಮನ್ನು ಸುತ್ತಾಡಿಸ್ತಾರೆ. ಬಹಳ ಒಳ್ಳೆಯ ರೋಡು. ಮತ್ತು ಈಗಲೂ ಕೆಲಸ ಕನ್ಸ್ಟ್ರಕ್ಷನ್ ಎಲ್ಲ ಆಗ್ತಾ ಇದೆ ಅಲ್ಲಿ, ನೀವಿಲ್ಲಿ ನೋಡ್ಬೋದು. ಅಂದರೆ ಇನ್ನೂ ಅದು ಹೆಚ್ಚೆಚ್ಚು ವಿಸ್ತಾರಗೊಳ್ತಾ ಇದೆ. ಹೆಚ್ಚೆಚ್ಚು ಪ್ರಾಣಿ ಪಕ್ಷಿಗಳನ್ನು ತಂದು ಇಡುವಂಥ ವ್ಯವಸ್ಥೆ ಕಾಣ್ತಾ ಇದೆ. gujarat ಇನ ಇಡೀ ತಿರುಗಾಟದಲ್ಲಿ ನಾನು ಗಮನಿಸಿದ್ದು ಅಂದರೆ, ಪ್ರವಾಸೋದ್ಯಮಕ್ಕೆ ಸಂಬಂಧಪಟ್ಟು ಏನೇನೆಲ್ಲ ಮಾಡ್ಬೋದೋ ಅದನ್ನೆಲ್ಲ ಭಾಳ ಸಮರ್ಥವಾಗಿ ಮಾಡಿದ್ದನ್ನು ಕಾಣ್ತೇವೆ.
ಎಲ್ಲಿಯೂ ನಿಮಗೆ ಒಂದು ಹರಕೆ ದೇವರಿಗೆ ಮರದ ಗಂಟೆ ಅನ್ನುವಂಥ ಆ ಥರ ಕಾಣೋದಿಲ್ಲ. ನೋಡಿ, ಇದು ಗೇಂಡಾಮೃಗ, ಅದರಷ್ಟಿಗೆ ಅದು ಹುಲ್ಲನ್ನು ತಿಂತಾ ಇದೆ. ಸೊ ಈ ರೀತಿಯ ಎಲ್ಲವೂ ಇದೆ ಅಲ್ಲಿ. ಅಂದರೆ ಸಾಮಾನ್ಯವಾಗಿ ಅಲ್ಲಿ ಬೋರ್ಡಲ್ಲಿ ಇದ್ದಂಥದ್ದು ಸಾಮಾನ್ಯವಾಗಿ ಎಲ್ಲವೂ ಇದೆ. ಕಾಡೆಮ್ಮೆ ಅದರದೇ ಆದಂಥ ಒಂದು ರೀತಿಯಲ್ಲಿ ಇಲ್ಲಿ ಓಡಾಡಿಕೊಂಡು ಅದರ ಆ ಗಾಂಭೀರ್ಯವನ್ನು ನೋಡೋದೇ ಒಂದು ಅದ್ಭುತ. ಮತ್ತು ಹೋಗಲಿಕ್ಕೊಂದು ದಾರಿ, ಬರಲಿಕ್ಕೊಂದು ದಾರಿ, ಒಂದು ಇಡೀ ಗುಡ್ಡವನ್ನೇ, ಭಾಳ ವಿಸ್ತಾರವಾದ ಒಂದು ಗುಡ್ಡವನ್ನೇ ಈ ಜಂಗಲ್ ಸಫಾರಿಯಾಗಿ ಕನ್ವರ್ಟ್ ಮಾಡಲಾಗಿದೆ. ಇದು ವಾಹನ ಇಳಿದ ಮೇಲೆ ನೀವು ಮತ್ತೆ ಕಾಲ್ನಡಿಗೆಯಲ್ಲಿ ಹೋಗಬೇಕು. ಇದು ಪಕ್ಷಿ ಲೋಕ. ಇದು ಇಲ್ಲಿ ವೈವಿಧ್ಯಮಯವಾದ ಗಿಳಿಗಳಿದೆ. ಆಮೇಲೆ ಹಾಗೆಯೇ ಪಿಕಾಕು, ಇನ್ನು ಸ್ವಲ್ಪ ಮುಂದೆ ಹೋದರೆ ನಿಮಗೆ ವೈಟ್ ಪಿಕಾಕ್ ಕೂಡ ಕಾಣುತ್ತೆ. ಕಲರ್ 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 ಆದಂಥ ಗಿಳಿಗಳು, ಸಾವಿರಾರು ಪಕ್ಷಿಗಳಿದೆ, ಕೊಕ್ಕರೆಗಳಿದೆ, ಎಲ್ಲವೂ ಇದೆ. ಅದಕ್ಕೆ ಅಂತಲೇ ಒಂದು ಗ್ಲಾಸ್ ಹೌಸನ್ನು ಮಾಡಲಾಗಿದೆ. ಆ ಗ್ಲಾಸ್ ಹೌಸಿನ ಮೇಲ್ಗಡೆ ಮಂಗಗಳಿದೆ, ಒಳಗಡೆ ಪಕ್ಷಿಗಳಿದೆ. ಇಲ್ಲೊಂದು ಸೇತುವೆ ಇದು, ಬ್ರಿಡ್ಜು. ಕೆಳಗಳೆಲ್ಲ ಅವುಗಳಿಗೆ ನೀರು, ಆಹಾರ ಎಲ್ಲವನ್ನ ಕೊಡುವಂಥ ವ್ಯವಸ್ಥೆ ಮಾಡಲಾಗಿದೆ. ಪ್ರತಿಯೊಂದು ಪಕ್ಷಿಯನ್ನು ಭಾಳ ಸಮೃದ್ಧವಾಗಿ ನೋಡುವಂಥ ವ್ಯವಸ್ಥೆ ಇದೆ ಇಲ್ಲಿ. ಇದು ಸರ್ಕಾರಿ ಒಂದು ನಿರ್ವಹಣೆಯಲ್ಲಿ ಇದೆ ಎನ್ನುವ ಕಾರಣಕ್ಕಾಗಿ ಬೇಕಾಬಿಟ್ಟಿ ಇಲ್ಲ. ನೋಡಿ, ಅಲ್ಲಿ ನಾನು ಹೇಳಿದ್ನಲ್ಲ ಮಂಗಗಳು, ನೋಡಿ ಅಲ್ಲಿ ಕಾಣ್ತಾ ಇದೆ. ಅವು ಗ್ಲಾಸಿನ ಮೇಲ್ಗಡೆ ಮಂಗಗಳು, ಗ್ಲಾಸಿನ ಒಳಗಡೆ ಪಕ್ಷಿಗಳು, ಬಾತ್ಕೋಳಿಗಳಿದೆ, ಕೊಕ್ಕರೆಗಳಿದೆ, ಆಮೇಲೆ ಎಲ್ಲವೂ ಇದೆ. ವೀಕ್ಷಕರೇ, ಇವರು ಲಂಡನ್ನಲ್ಲಿರ್ತಾರೆ, 3 ವರ್ಷಕ್ಕೊಮ್ಮೆ ಇಂಡಿಯಾಕ್ಕೆ ಬರ್ತಾರೆ. ಈಗ ಅವರು ಇಂಡಿಯಾದ ಬಗ್ಗೆ ಬಹಳ ಅದ್ಭುತವಾಗಿ ಮಾತಾಡ್ತಾ ಇದ್ರು, ಅದರಿಂದ ಅವರನ್ನು ಮಾತಾಡ್ಸೋಣ. Sir, please.
Yeah. Yeah. So I've been there for 20 years, but I regularly I come here every 2 to 3 years, and I'm enjoying staying in Gujarat. And yeah, now I do love to go outside.
Yeah
So I've been in Rajasthan 3 days. I'm here now, and then I'm going Dwarka, and hopefully again I'm traveling again next Saturday, following Saturday. But then probably possible I will come back in 2 year time. And as you mentioned, I would love to go in Varanasi.
yeah yeah yeah
Yes, yeah, definitely, yeah. So yeah, my plan is to definitely traveling around in the nah,
changing India now?
staying definitely there because of kids, but I will come regularly here every 2 year or every 3 years.
Yeah.
Yeah. So that's my plan. Yeah, Srija, do you want to say anything? How was your visit? You are on the
Yeah, unity of statue Sardar.
Oh, the statue, yes, this was amazing, unbelievable, unbelievable. The way Modi government has done this, outstanding. So I was here up to 2002, and then so I saw the riots, and then I left, and especially Gujarat is completely changed.
Yeah.
Gujarat is completely changed, yeah, that's what I can say.
Actually in whole India,
Yeah, whole India, but so far I'm just visiting drastically, yeah, drastically, yeah, drastically, yeah, definitely.
drastically in Gujarat.
But I would suggest you must visit Ahmedabad, especially Sabarmati Riverfront.
Yeah.
Yeah, and yes, yeah, and there is a Swaminarayan temple there, yeah, Akshardham, yeah.
It's my plan. Akshardhama.
So that is something, yeah, you must visit that place, yeah, definitely, yeah, yeah.
Thank you sir, thank you.
Thank you, yeah, thank you so much, yeah, thank you.
ಮತ್ತೆ ಗಿಳಿಗಳು ನೋಡಿ ಇಲ್ಲಿ ಸಮೃದ್ಧವಾಗಿ ತಿಂತಾ ಇದೆ. ಅದ್ರ ಕಲರ್ ನೋಡಿ ಎಷ್ಟು ಚೆಂದ ಇದೆ. ಸೊ ಒಂದು ರೀತಿಯ ಕಣ್ಣಿಗೆ ಮನಸ್ಸಿಗೆ ಹಬ್ಬ. ಕೊಕ್ಕರೆಗಳಂತೂ ವೈವಿಧ್ಯಮಯವಾದ ಕೊಕ್ಕರೆಗಳಿದೆ ಇಲ್ಲಿ, ಬೇರೆ ಬೇರೆ ರೀತಿಯ ಕೊಕ್ಕರೆಗಳು, ಕಲರ್ಫುಲ್ ಆದಂಥ ಕೊಕ್ಕರೆಗಳು. ಅದರ ಮೂತಿಯನ್ನು ನೋಡೋದೇ ಚೆಂದ ನೋಡಿ. ಇವರು ಒಳ್ಳೆ ಧ್ಯಾನಕ್ಕೆ ಕೂತಂಗೆ ಕೂತಿದ್ದಾರೆ ನೋಡಿ, ಋಷಿಮುನಿಗಳು ಕೂತಾಗಿ. ಅವುಗಳಿಗೆ ಅಂತ ಒಂದು ಪಾಂಡು, ಆ ಪಾಂಡಿನೊಳಗೆ ಮೀನೆಲ್ಲ ಬೆಳೆಸ್ತಾರಂತೆ, ಆಹಾರವನ್ನು ಹಾಕ್ತಾರೆ. ಅವು ನೀರಿನಲ್ಲಿ ಕೊಕ್ಕನ್ನು ಹಾಕಿ ಅದನ್ನು ತಿಂತ ಅಲ್ಲಿ ಓಡಾಡ್ಕೊಂಡಿರ್ತವೆ. ಭಾಳ ಗಂಭೀರವಾಗಿ ನೀವು ಏಕತಾ ಮೂರ್ತಿಯನ್ನು ನೋಡಿಕೊಂಡು ಈ ಕಡೆ ಬಂದರೆ ನಿಮಗೆ ಅಲ್ಲಿ ಬಹಳ ವೈವಿಧ್ಯಮಯವಾದಂಥ ಪ್ರಾಣಿ ಪಕ್ಷಿಗಳು, ಒಂದು ಮನಸ್ಸು ನಿರಾಳ ಆಗತ್ತೆ. ನೋಡಿ, ಇದು ಅಲ್ಲಿ ನೃತ್ಯವನ್ನು ಮಾಡ್ತಾ ಇದೆ ಪಿಕಾಕು. ನವಿಲುಗಳು ಕೂಡ ಅಲ್ಲಿ ವೈವಿಧ್ಯಮಯವಾಗಿ ಬೇರೆ ಬೇರೆ ನವಿಲುಗಳಿದೆ, ಗಂಡು ಹೆಣ್ಣು ಎಲ್ಲವೂ ಇದೆ. ಮತ್ತು ಮುಂದೊಂದು ಬೆಳ್ಳಗಿನ ಒಂದು ನವಿಲಿದೆ, ಬಹಳ ಮೋಹಕವಾಗಿದೆ ಅದು. ನೋಡಿ ಕೊಕ್ಕರೆಗಳು ಎಷ್ಟು ಕಲರ್ಫುಲ್ ಆಗಿದೆ. ನಾನು ಹೇಳಿದ್ನೆಲ್ಲವು ಬೇಟೆಯಾಡ್ತವೆ ನೋಡಿ, ಆಹಾರವನ್ನು ಹೇಗೆ ನೀರಿನಿಂದ ಪಡ್ಕೊಳ್ತವೆ ಅಂತ ಹೇಳಿದ್ನೆಲ್ಲ ನೋಡಿ. gujarat ನಲ್ಲಿ ಮೋದಿಯವರ ಒಟ್ಟು ಮ್ಯಾಜಿಕ್ ಏನು ಅಂತಂದರೆ, ಆರ್ಥಿಕವಾದಂಥ ಒಂದು ನೆಲೆಯನ್ನು ಗಟ್ಟಿ ಮಾಡುವಂಥ ಪ್ರಕ್ರಿಯೆಯನ್ನು ನಿರಂತರವಾಗಿ ಮಾಡ್ತಾರೆ ಅವರು.
ನೀವೀಗ ಒಂದು 2-3 ದಿನ ಹಿಂದೆ ಗಮನಿಸಿದ್ದೀರಿ, ವೈಬ್ರೆಂಟ್ gujarat ಅಂತ ಕಳೆದ 20 ವರ್ಷದಿಂದ ಅದು ನಡ್ಕೊಂಡು ಬಂದಿದೆ. ಒಂದು ವರ್ಷದಿಂದ ಒಂದು ವರ್ಷಕ್ಕೆ ಅದು ಅಭಿವೃದ್ಧಿಯನ್ನು ಕಾಣ್ತಾ ಇದೆ, ಹೆಚ್ಚೆಚ್ಚು ದೇಶಗಳನ್ನು ಒಳಗೊಳಿಸಿಕೊಳ್ತಾ ಇದೆ. ಹಾಗಾಗಿ gujarat ಇನ ಅಭಿವೃದ್ಧಿ ನಿರಂತರವಾಗಿ ಸಾಗಿದೆ. ಏಕತಾ ಪ್ರತಿಮೆಯನ್ನು ಮಾಡಿದ ಮೇಲೆ ಈ ಪ್ರದೇಶದಲ್ಲೇ ಕೋಟಿ ಕೋಟಿ ವ್ಯವಹಾರ ನಡೀತದೆ. ನೋಡಿ, ಇದೇ ಬೆಳ್ಳಗಿನ ನವಿಲು, ಅದರ ರಾಜಗಾಂಭೀರ್ಯವನ್ನು ನೋಡಿ. ಅದರ ನೆತ್ತಿಯ ಮೇಲಿದ್ದಂತಹ ಆ ಕುಂಚ, ಇದು ವೈಟ್ ಕೊಕ್ಕರೆ. ಸಾವಿರ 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 ಜನ ಬರ್ತಾರೆ. ನೋಡಿ, ಈ ಕೊಕ್ಕರೆಯ ಕತ್ತನ್ನು ನೋಡಿ, ಯಾರೋ ಪೇಂಟರು ಪೇಂಟ್ ಮಾಡ್ದಂಗಿದೆ, ಅಷ್ಟು ಚೆಂದ ಇದೆ ಅದು. ಮತ್ತು ಅಲ್ಲಿಯ ಹಕ್ಕಿ ಪಕ್ಷಿಗಳ ಕಲರವವನ್ನು ನೀವು ಗಮನಿಸ್ತಾ ಹೋದರೆ ನಿಮಗೆ ಒಂದು ವೈವಿಧ್ಯಮಯವಾದಂಥ ಒಂದು ಫ್ಯೂಷನ್ ಮ್ಯೂಸಿಕ್ ಕೇಳಿದ ಅನುಭವ ಆಗುತ್ತೆ. ಅಲ್ಲಲ್ಲಿ ಸೇತುವೆ ಮಾಡಿದ್ದಾರೆ, ಅಲ್ಲಲ್ಲಿ ನೀವು ರೋಡಲ್ಲೇ ನಡ್ಕೊಂಡು ಹೋಗಬೇಕು. ಆಮೇಲೆ ಆ ಗ್ಲಾಸ್ ಹೌಸು, ಅಲ್ಲಿ ನಿಂತ್ಕೊಂಡು ನೀವು ನೋಡ್ಬೋದು. ವಿಶಾಲವಾಗಿದೆ, ತುಂಬ ವಿಶಾಲವಾಗಿದೆ. ಎಲ್ಲಿಯೂ ನಿಮಗೆ ನೂಕು ನುಗ್ಗಲಿಲ್ಲ. ಆ ಥರದ ಯಾವುದೇ ಆಗಂತಕರು ಅಥವಾ ಏನೋ ಒಂದು ಕೆಟ್ಟ ಅನುಭವ ಏನೋ ನಮಗೂ ಆಗಿಲ್ಲ, ಅಲ್ಲಿ ಆದವರನ್ನು ನಾವು ಕಾಣಲಿಲ್ಲ. ಇದು ಕೃಷ್ಣಮೃಗ ನೋಡಿ, ತಾಯಿ ಮಗು ಸ್ವಚ್ಛಂದವಾಗಿ ತಿರುಗಾಡ್ತಾ ಇದೆ. ಈಗಷ್ಟೇ ಬಹುಶಃ ಇತ್ತೀಚೆಗೆ ಹಾಕಿದ ಮರಿ ಇರಬೇಕು ಇದು. ಇದು ಚಿಗರೆ, ಡಿಯರ್, ಸಿಕ್ಕಾಪಟ್ಟೆ ಇದೆ ಅದು. ಇದು ಮತ್ತೆ ಕೃಷ್ಣಮೃಗ. ರಾಮ ಮಂದಿರದ ಉದ್ಘಾಟನೆ ಸಂದರ್ಭದಲ್ಲಿ ಪ್ರಾಯಶಃ ನಿಮಗೆ ಚಿನ್ನದ ಜಿಂಕೆ ನೆನಪಾಗುತ್ತೆ ಅಂತ ಅಂದ್ಕೊಳ್ತೇನೆ. ಒಂದಿಷ್ಟು ಅಲ್ಲಿ ಪ್ರಾಣಿ ಪಕ್ಷಿಗಳನ್ನು ನೋಡಿದ ಮೇಲೆ ಮತ್ತೆ ನಾವು ಮರುಪ್ರಯಾಣವನ್ನು ಮಾಡಬೇಕು. ಅಲ್ಲಿ ಅದಕ್ಕೆ ಸೂಕ್ತವಾಗಿ ಅಲ್ಲಿ ಅಷ್ಟೊತ್ತಿಗೆ ಅವರು ವೇಟ್ ಮಾಡ್ತಾ ಇರ್ತಾರೆ. ಇಕ್ಕೆಲೆಗಳಲ್ಲೂ ತುಂಬ ಹಸಿರಿನ ತೋಪಿದೆ. ಇದು ನೋಡಿ, ಇದು ಇಡೀಯದಾಗಿ ಇದು ಜಿಂಕೆಯ ವನ. ಇದು ಒಂದು ರೀತಿಯ ಜಿಂಕೆಯ ಆವಾಸ ಸ್ಥಾನ ಇದ್ದಂಗಿದೆ. ಬೆಳ್ಳಗಿನ ಜಿಂಕೆ ಇದೆ, ಒಂದು ರೀತಿಯ ಬ್ರೌನ್ ಜಿಂಕೆ ಇದೆ, ಕೃಷ್ಣ ಮೃಗ ಇದೆ. ಅದರ ಕೊಂಬುಗಳನ್ನೆಲ್ಲ ನೋಡಿ.
ಈ ಜಾಗದಲ್ಲಂತೂ ನೀವು ಎಷ್ಟೊತ್ತು ನಿಂತರೂ ನಿಮಗೆ ಹೋಗೋಣ ಅಂತಲೇ ಅನಿಸೋದಿಲ್ಲ, ಅಷ್ಟು ನಿಮ್ಮನ್ನು ಆಕರ್ಷಿಸ್ತದೆ ಅದು. ಅಷ್ಟು ಮುದ್ದು ಮುದ್ದಾದಂಥ ಜಿಂಕೆಗಳು. ಇಲ್ಲಿ ನೋಡಿ, ಕಾಡು ನಾಯಿ, ಇದು ಕಾಡು ನಾಯಿ. ಇವೆಲ್ಲವೂ ನಾವು ಗ್ಲಾಸ್ ಹೊರಗಡೆಯಿಂದ ಶೂಟ್ ಮಾಡಿದ್ದು. ಗ್ಲಾಸು ಒಳಗಡೆ ಅವುಗಳಿರ್ತವೆ. ಕೆಲವು ಕಡೆ ಜಾಲರಿಗಳಿದೆ. ಈ ನಾಯಿಗಳು ಕೂಡ ಬಹಳ ಮಜವಾಗಿರ್ತವೆ ನೋಡಲಿಕ್ಕೆ. ಮತ್ತು ಇಲ್ಲೊಂದು ಗಮನಿಸಿದ್ದು ನಾನು, ಎಲ್ಲವನ್ನೂ ಭಾಳ ದಷ್ಟಪುಷ್ಟವಾಗಿ ಸಾಕಿದ್ದಾರೆ. ಅಂದರೆ ಆಹಾರ ಇತ್ಯಾದಿಗಳನ್ನೆಲ್ಲ ಕಾಲಕಾಲಕ್ಕೆ ಸರಿಯಾಗಿ ಫೀಡ್ ಮಾಡ್ತಾರೆ ಕಾಣುತ್ತೆ. ಯಾವುದೋ ಒಂದು ತುಂಬ ಸೊರಗಿದ ಹಾಗೂ ಅಥವಾ ಏನೋ ಆಹಾರ ಗೀಹಾರ ಇಲ್ಲದೇ ಏನೋ ಗೌರ್ಮೆಂಟ್ನ ಅಂಡರಲ್ಲಿರೋದ್ರಿಂದ ನಾವೆಲ್ಲ ನೋಡ್ತೇವಲ್ಲ ಕೆಲವು ಸರಿ, ಆ ಥರದ ಯಾವುದೇ ರೀತಿಯ ಒಂದು ನಿರ್ಲಕ್ಷ್ಯವಾಗಲಿ ಅಥವಾ ಒಂಥರ ಏನೋ ಗೌರ್ಮೆಂಟಿಂದು ಸಾಕಬೇಕು ಅಂತ ಸಾಕಿದ್ದ ಆ ರೀತಿ ಕಾಣ್ತಾ ಇಲ್ಲ. ಎಲ್ಲೂ ಒಂದು ಗಲೀಜಿಲ್ಲ, ಎಲ್ಲಿಯೂ ಒಂದು ಕೊಳಕಿಲ್ಲ, ಎಲ್ಲ ಕಡೆ ಕುಡಿಯುವ ನೀರಿನ ವ್ಯವಸ್ಥೆ ಇದೆ, ಅಲ್ಲಲ್ಲಲ್ಲಿ ಟಾಯ್ಲೆಟ್ ಇದೆ, ಅಲ್ಲಿ ನಿಮಗೆಲ್ಲ ಕಡೆ ಕೂತ್ಕೊಳ್ಳುವ ವ್ಯವಸ್ಥೆ ಇದೆ. ಯಾರಾದರೂ ಅಸೌಖ್ಯದವರು, ಹಿರಿಯರು ಅಲ್ಲಲ್ಲಿ ಕೂತ್ಕೊಳ್ಬೋದು, ವಿಶ್ರಾಂತಿ ತಗೋಬೋದು. ಎಲ್ಲ ವ್ಯವಸ್ಥೆಗಳನ್ನು ಮಾಡಲಾಗಿದೆ. ನೋಡಿ, ಕರಡಿ ಇದು. ಮತ್ತೆ ಅಲ್ಲಿಂದ ನಾವು ಪ್ರಯಾಣವನ್ನು ಮುಂದುವರಿಸಿದೆವು. ಅಲ್ಲಲ್ಲಿ ವಾಕ್ ಮಾಡಬೇಕು, ಅಲ್ಲಲ್ಲಿ ಈ ಪ್ರಯಾಣವನ್ನು ನೀವು ವೆಹಿಕಲಲ್ಲಿ ಮಾಡಬೇಕು. ಅಲ್ಲಲ್ಲಿ ಬಸ್ ಸ್ಟಾಪ್ ಇದೆ. ಇದೊಂದು ರ್ಯಾಟ್, ಇದು ವಿದೇಶದ ಇಲಿ ಇದು ಬಹುಶಃ. ಇದು ಆಮೆ.
ಇದು ನಮ್ಮಲ್ಲಿ ಕಡವೆ ಅಂತೆಲ್ಲ ಹೇಳ್ತೇವಲ್ಲ, ಆ ಥರದ ಜಾತಿಗೆ ಸೇರಿದ್ದಿದು. ಭಾಳ ಚಂದ ಇದನ್ನು ನೋಡಲಿಕ್ಕೆ. ಉಷ್ಟ್ರಪಕ್ಷಿ ನೋಡಿ, ಇದು ಉದ್ದನೆಯ ಕೊಕ್ಕು, ಉದ್ದನೆಯ ಕಾಲು, ಅದು ಆ ಕೊಕ್ಕನ್ನು ಮೇಲೆತ್ಕೊಂಡು ನಡ್ಕೊಂಡು ಹೋಗೋದೇ ಒಂದು ಮಜಾ ಅದು. ನೀವು ಬೆಂಗಳೂರಂತಲ್ಲೂ ಈಗ ಬೇರೆ ಬೇರೆ ಕಡೆ ನೋಡ್ತೀರಿ. ಈಗ ಉಷ್ಟ್ರಪಕ್ಷಿ ಎಲ್ಲ ಬೇರೆ ಬೇರೆ ಕಡೆಗೂ ಈಗ ತಂದಿದ್ದಾರೆ. ಅದರ ಮೊಟ್ಟೆ ಇದು, ಎಷ್ಟು ಗಾತ್ರ ಇದೆ ನೋಡಿ. ಹಾರ್ನ್ಬಿಲ್ಸು ನಮ್ಮಲ್ಲೂ ಕರ್ನಾಟಕದಲ್ಲಿ ದಾಂಡೇಲಿಯಲ್ಲಿ ಹಾರ್ನ್ಬಿಲ್ಸಿನ ವರ್ಲ್ಡೇ ಇದೆ, ಜಗತ್ತೇ ಇದೆ. ಇಲ್ಲಿ ಒಂದು ಕೆಲವು ಜಾತಿಯ ಹಾರ್ನ್ಬಿಲ್ಸನ್ನು ನೋಡ್ಬೋದು, ಕಲರ್ಫುಲ್ಲಾಗಿ. ಇದು ನೀರಾನೆ, ಅದರದರಷ್ಟೊತ್ತಿಗೆ ಆರಾಮಾಗಿ ನೀರಲ್ಲಿ ಮುಳ್ಕೊಂಡು ಕಣ್ಬಿಡ್ತಾ ಇತ್ತದು. ಉಸಿರಾಟಕ್ಕೆ ಮಾತ್ರ ಮೂಗನ್ನು ಮೇಲಿಟ್ಕೊಂಡು ಇಡೀ ದೇಹವನ್ನು ನೀರಲ್ಲಿಟ್ಟು ಪಕ್ಕನೆ ನೋಡಿದರೆ ನಿಮಗೆ ಅದರ ಮುಖ ಮೂತಿ ನೋಡಿದರೆ ಎಲ್ಲೊಂದು ಕಡೆ ಮೊಸಳೆ ಅಂತ ಅನಿಸ್ತದೆ. ಇದು ಒಂದು ರೀತಿಯ ಪುನುಗು ಬೆಕ್ಕು. ನಮ್ಮಲ್ಲಿ ಲೋಕಲಲ್ಲಿ ಬರ್ಕ ಅಂತ ಹೇಳ್ತೇವೆ ಅದಕ್ಕೆ. ಇದರ ಉದ್ದನೆಯ ಬಾಲ ಮತ್ತು ನೋಡಲಿಕ್ಕೆ ಬಹಳ ಕ್ಯೂಟಾಗಿರುತ್ತದೆ, ದಷ್ಟಪುಷ್ಟವಾಗಿರುತ್ತೆ, ಬಹಳ ಚುರುಕು. ಅದರ ಬಾಲವೇ ಅದರ ಸೌಂದರ್ಯ ಅಂತ ಅನಿಸ್ತದೆ. ಅದೆಲ್ಲದಕ್ಕೂ ಅಲ್ಲಿ ಆಹಾರ, ನೀರು, ಓಡಾಡಲಿಕ್ಕೆ ಜಾಗ, ಮತ್ತು ಅದರ ಸ್ವಭಾವತಃ ಅದಕ್ಕೆ ಏನೇನು ಬೇಕು, ಪೊಟ್ರೆ ಬೇಕಾದರೆ ಪೊಟ್ರೆ, ಕಲ್ಲು, ಈ ಥರದ್ದೆಲ್ಲ ಅದಕ್ಕೆ ತಕ್ಕಾಗಿ ಮಾಡಲಾಗಿದೆ. ಇಲ್ಲಿ ನೋಡಿ ವೈವಿಧ್ಯಮಯವಾದಂಥ ಮಂಕಿಗಳು, ಮಂಗ.
ಸಂಜೆ ಹೊತ್ತು ನಾವು ಹೋದದ್ದು. ಅದೇ ಹೇಳಿದ್ನಲ್ಲ, ಮಕ್ಕಳು ಬಹಳಷ್ಟು ಜನ ಬರ್ತಾರೆ ಇಲ್ಲಿ. ಮಕ್ಕಳಿಗೆ ಇದೊಂದು ಒಳ್ಳೆಯ ಜ್ಞಾನ ಮತ್ತು ಮನರಂಜನೆ ಎರಡನ್ನೂ ಕೊಡುವಂಥ ಒಂದು ಪ್ಲೇಸ್ ಇದು. ಎಲ್ಲ ಕಡೆ ಶಿಸ್ತಿದೆ, ಒಂದು ಯಾವುದೇ ನಿಮಗೆ ನಿರಾಸೆ ಇಲ್ಲ. ಅಲ್ಲಿ ಏನು ನಾವು ಕೊಟ್ಟು ಒಂದು ಇದನ್ನು ಅದಕ್ಕೆ ಏನು ಶುಲ್ಕ ಕೊಟ್ಟು ಹೋಗ್ತೇವೋ ಅದು ಯಾವುದಕ್ಕೂ ನಿಮಗೆ ಮೋಸ ಆಗುವಂಥದ್ದಲ್ಲ. ಯಾಕಿದೆ ಇಲ್ಲಿ, ಮತ್ತು ಜರಾಫೆ ಇದೆ ನೋಡಿ. ಯಾಕಂತಂದರೆ ನಿಮಗೆ ಹಿಮಾಲಯದ ನೆನಪಾಗ್ಬೋದು ಅಂತ ಅಂದ್ಕೊಳ್ತೇನೆ. ಯಾಕೆಂದರೆ ಹಿಮಾಲಯದ ಪ್ರದೇಶಗಳಲ್ಲಿ ಸರಕು ಸಾಗಣೆಗೆ ಮತ್ತು ಆಹಾರಕ್ಕೆ ಎರಡಕ್ಕೂ ಏಕಕಾಲದಲ್ಲಿ ಯಾಕನ್ನೇ ಬಳಸ್ತಾರೆ. gujarat, ಅದರಲ್ಲೂ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ಏಕತಾ ಮೂರ್ತಿ, ಅದನ್ನು ನೋಡಿಕೊಂಡು ಬರುವವರಿಗೆ ಅಣೆಕಟ್ಟಿಗೊಂದು ಅಲ್ಲಿ ಸರಿಯಾಗಿ ಬಿಡ್ತಾ ಇಲ್ಲ. ಅದು ಬಿಟ್ಟರೆ ನಿಮಗೆ ಏಕತಾ ಮೂರ್ತಿಯನ್ನು ನೋಡಿ ಆಮೇಲೆ ಈ ಜಂಗಲ್ ಸಫಾರಿಯನ್ನು ಮುಗಿಸ್ಕೊಂಡು ಬಂದರೆ ನಿಮಗೆ ಅದೊಂದು ಚಿರಂತನವಾಗಿ ನಿಮ್ಮ ಮನಸ್ಸಲ್ಲಿ ಉಳಿಯುವಂಥ ಒಂದು ಅನುಭವ ಅದ್ಭುತವಾಗಿದೆ. ನನಗೆ ಇಲ್ಲಿ ಕೊನೆಗೂ ಒಂದು ಮಾತು ಹೇಳಬೇಕಾದದ್ದು, ಪ್ರವಾಸೋದ್ಯಮವನ್ನು ಹೇಗೆ ಬೆಳೆಸಬೇಕು, ಯಾವ ರೀತಿ ಅದನ್ನು ಆರ್ಥಿಕವಾಗಿ ನಮ್ಮ ಖಜಾನೆಗೆ ಅದನ್ನು ಒಂದು ಮೂಲವಾಗಿ ಪರಿವರ್ತಿಸ್ಕೋಬೇಕು, ಒಂದು ವೆಹಿಕಲ್ ಸಿಸ್ಟಮ್ ಇರ್ಬೋದು, ಎಲ್ಲವೂ ನೀವು ಯಾವುದನ್ನು ತೆಗೆದುಹಾಕುವಾಗೇ ಇಲ್ಲ ಅಂತ ಅಷ್ಟು ಸಮೃದ್ಧವಾಗಿ, ಅಚ್ಚುಕಟ್ಟಾಗಿ, ಶಿಸ್ತುಬದ್ಧವಾಗಿ gujarat ಸರ್ಕಾರ ಮಾಡಿದೆ. ಹಾಗಾಗಿ ಹ್ಯಾಟ್ಸ್ ಆಫ್ ಟು gujarat ಸರ್ಕಾರ ಆ್ಯಂಡ್ ಮೋದಿ. ನಮಸ್ತೆ.